ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಧರ್ಮಸ್ಥಳದಲ್ಲಿ ನಡೆದಿರುವ ಅತ್ಯಾಚಾರ ಕೊಲೆ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಸಮಗ್ರವಾದ ತನಿಖೆ ನಡಿಬೇಕು ಅಂತ ಕೊಂದವರು ಯಾರು ಸೇರಿದಂತೆ ಹಲವು ಮಹಿಳಾ ಪರ ಸಾಮಾಜಿಕ ಸಂಘಟನೆಗಳು ಹೋರಾಟವನ್ನು ನಡೆಸ್ತಾ ಇದೆ. ಸೌಜನ್ಯ ಕೊಲೆ ಅತ್ಯಾಚಾರ ಪ್ರಕರಣದಲ್ಲಿ ಸಾಕ್ಷ್ಯನಾಶವಾಗಿರೋದ್ರಿಂದ ನ್ಯಾಯದ ಭರವಸೆಯೇ ಬತ್ತು ಹೋಗಿತ್ತು. ಕಡೆ ಪಕ್ಷ ಸಾಕ್ಷ್ಯ ನಾಶಪಡಿಸಿದವರ ಮೇಲೆ ಕ್ರಮದ ನಿರೀಕ್ಷೆಯೂ ಇಲ್ಲದಂತಾಗಿತ್ತು. ಹೀಗಿರುವಾಗ ಹೈಕೋರ್ಟ್ನಲ್ಲಿ ಇತ್ತೀಚೆಗೆ ನಡೆದಂಥ ವಿಚಾರಣೆ ಮತ್ತೆ ಭರವಸೆಯ ಕಿರಣವನ್ನು ಮೂಡಿಸಿದೆ. ಧರ್ಮಸ್ಥಳದಲ್ಲಿ ನಡೆದಿರುವಂತಹ 74 ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕ ಎಫ್ಐಆರ್ ದಾಖಲಿಸಬೇಕು ಅಂತ SIT ತನಿಖೆಗೆ ಸೂಚಿಸಬೇಕು ಎಂದು ಕೋರಿ ಸೌಜನ್ಯ ತಾಯಿ ಕುಸುಮಾವತಿ ಸಲ್ಲಿಸಿದಂಥ ಅರ್ಜಿಯ ವಿಚಾರಣೆಯನ್ನು ನಡೆಸಿದಂಥ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಅನ್ನ ಕೊಟ್ಟಿದೆ. ಸರ್ಕಾರ ನ್ಯಾಯಾಲಯದಲ್ಲಿರುವಂತಹ ದಾಖಲೆಗಳನ್ನು ಪಡೆದುಕೊಂಡು ಅಭಿಪ್ರಾಯ ತಿಳಿಸೋಕೆ ಸೂಚಿಸಿದೆ. ಈ ಅರ್ಜಿಯ ವಿಚಾರಣೆ ಫೆಬ್ರವರಿ 3ರಂದು ಮುಂದುವರಿಯಲಿದೆ. ಈ ಬಗ್ಗೆ eedina.comಗೆ ಪ್ರತಿಕ್ರಿಯಿಸಿದ ಕೊಂದವರು ಯಾರು ಆಂದೋಲನದ ಸದಸ್ಯರಾಗಿರುವ ಮಹಿಳಾ ಹಕ್ಕುಗಳ ಹೋರಾಟಗಾರ್ತಿ ಸಾಮಾಜಿಕ ಕಾರ್ಯಕರ್ತೆ ಮಮತಾ ಆನೇಕಲ್, ಸಂಪೂರ್ಣ ನ್ಯಾಯ ಸಿಗಲಿದೆ ಅಂತ ಅಲ್ಲ, ಆದ್ರೆ ಒಂದು ಹಂತದ ಭರವಸೆ ಬಂದಿದೆ. ಯಾಕಂದ್ರೆ ಮುಂದಿನ ತಿಂಗಳು 3ನೇ ತಾರೀಕು ಕೋರ್ಟ್ ವಿಚಾರಣೆ ನಡಿಬೇಕು ಅಷ್ಟೇ, ಅದು ಏನಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು ಅಂತ ತಿಳಿಸಿದ್ರು. ಇನ್ನು ಕೊಂದವರು ಯಾರು ಹೋರಾಟದ ಬಗ್ಗೆ ಮಾತಾಡಿದ ಇವರು, ಮುಂದಿನ ಹಂತದಲ್ಲಿ ನಾವು ಜಿಲ್ಲಾ ತಾಲೂಕು ಮಟ್ಟದಲ್ಲಿ ಅಲ್ಲಿನ ಸ್ಥಳೀಯ ಮಟ್ಟದಲ್ಲಿ ಮಹಿಳೆಯರನ್ನ ತಲುಪಿದ್ದೇವೆ. ಸೊ ನ್ಯಾಯ ಅನ್ನೋದು ಕಾನೂನಾತ್ಮಕವಾಗಿ ಸಿಗಲಿದ್ಯಾ ಇಲ್ವಾ ಅನ್ನೋದು ಬೇರೆ ವಿಚಾರ. ಜನರು ಪ್ರತಿಯೊಬ್ಬರೂ ಸಹ ಮಾತಾಡುವಂತಾಗಬೇಕು, ಪ್ರಶ್ನಿಸುವಂತಾಗಬೇಕು ಅನ್ನೋದು ಮುಖ್ಯ. ಸೊ ಧರ್ಮಸ್ಥಳ ಮಾತ್ರ ಅಲ್ಲ, ಯಾವುದೇ ಜಾತಿ ಧರ್ಮ ವರ್ಗದ ಮಹಿಳೆಯರ ಮೇಲೆ ದೌರ್ಜನ್ಯ ಆದಾಗ ಒಂದು ಮಹಿಳಾ ಪರ ಚಿಂತನೆಯಲ್ಲಿ ಪ್ರತಿಯೊಂದು ಮಹಿಳೆಯೂ ಸಹ ಪ್ರಶ್ನಿಸುವಂತಾಗಬೇಕು, ಅದು ನಮ್ಮ ಮುಖ್ಯ ಉದ್ದೇಶ ಅಂತ ಹೇಳ್ತಾರೆ. ಮತ್ತೆ ಮೂಡಿದ ಭರವಸೆ. ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ನಡೆದಂತಹ ಹಲವು ಅತ್ಯಾಚಾರ ಕೊಲೆ ಪ್ರಕರಣಗಳು ಮುಖ್ಯವಾಗಿ ಮುನ್ನೆಲೆಗೆ ಬಂದಿದ್ದು ಸೌಜನ್ಯ ಅತ್ಯಾಚಾರ ಕೊಲೆ ನಡೆದಾಗ. 2012ರ ಅಕ್ಟೋಬರ್ 9ರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆಯ ಧರ್ಮಸ್ಥಳದ ಬಳಿ 17 ವರ್ಷದ ಕಾಲೇಜು ವಿದ್ಯಾರ್ಥಿನಿ ಸೌಜನ್ಯಳನ್ನ ಅಪಹರಿಸಿ ಅತ್ಯಾಚಾರ ಮಾಡಲಾಗಿತ್ತು. ಮರುದಿನ ಆಕೆಯ ಮೃತದೇಹ ನೇತ್ರಾವತಿ ಸ್ನಾನಘಟ್ಟದ ಬಳಿ ಪೊದೆಯಲ್ಲಿ ಸಿಕ್ಕಿತ್ತು. ಈ ಪ್ರಕರಣದ ತನಿಖೆ ಸಿಐಡಿ, ಸಿಬಿಐ ಹೀಗೆ ಹಲವು ಸಂಸ್ಥೆಗಳ ಕೈಗೆ ಸೇರಿದ್ವು. ಪ್ರಕರಣದ ಸಾಕ್ಷಿಯಾಗಿದ್ದಂತಹ ರವಿ ಪೂಜಾರಿ ಅನ್ನೋರು ನಿಗೂಢವಾಗಿ ಸಾವನ್ನಪ್ಪಿದ್ರು. ಸೌಜನ್ಯ ಅತ್ಯಾಚಾರ ಕೊಲೆ ನಡೆದ 2 ದಿನದಲ್ಲೇ ಸಂತೋಷ್ ರಾವ್ ಎಂಬಾತನ ಬಂಧನ ಮಾಡಲಾಗಿತ್ತು. ಆದರೆ ಸುಮಾರು 11 ವರ್ಷಗಳ ನಂತರ ಅಂದ್ರೆ 2023ರಲ್ಲಿ ಬೆಂಗಳೂರಿನ ವಿಶೇಷ ಸಿಬಿಐ ನ್ಯಾಯಾಲಯ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಸಂತೋಷ್ ರಾವ್ನನ್ನ ನಿರ್ದೋಷಿ ಅಂತ ಘೋಷಿಸಿ ಬಿಡುಗಡೆ ಮಾಡುತ್ತೆ. ಸೊ ನಿರಪರಾಧಿಗೆ ಜೈಲು ಶಿಕ್ಷೆ ಆದ ಚರ್ಚೆಯ ನಡುವೆನೆ ನಿಜವಾದ ಆರೋಪಿ ಯಾರು ಅನ್ನೋ ಪ್ರಶ್ನೆ ಮತ್ತೆ ಹುಟ್ಟತ್ತೆ. ಇದಾದ ಬಳಿಕ ಸೌಜನ್ಯ ಕುಟುಂಬ ಪ್ರಕರಣದ ಮರುತನಿಖೆಗೆ ಕೋರಿ ಹೈಕೋರ್ಟ್ ಮೊರೆ ಹೋಗುತ್ತೆ. 1 ವರ್ಷಗಳ ಕಾಲ ದೀರ್ಘ ಹೋರಾಟ ನಡೆಸುತ್ತೆ. ಆದರೆ 2024ರ ಸೆಪ್ಟೆಂಬರ್ನಲ್ಲಿ ಹೈಕೋರ್ಟ್ ಈ ಪ್ರಕರಣದ ಮರುತನಿಖೆಗೆ ಕೋರಿ ಸಲ್ಲಿಸಿದಂತ ಅರ್ಜಿಯನ್ನ ವಜಾಗೊಳಿಸಿತು. ಇತ್ತ ಸಾಕ್ಷಿಗಳೆಲ್ಲವೂ ನಾಶ, ಆತ ನ್ಯಾಯಾಂಗದ ಮೇಲಿದ್ದ ಭರವಸೆ ಕುಂತಾ ಇದ್ದಂತೆ ನ್ಯಾಯದ ನಿರೀಕ್ಷೆಯು ಬತ್ತೋಯ್ತು. ಇದೆಲ್ಲದರ ನಡುವೆ ಸೌಜನ್ಯ ಕೊಲೆಗೂ ಕೇವಲ 20 ದಿನಗಳ ಮೊದಲು ಆನೆ ಮಾವುತ ನಾರಾಯಣರೊಂದಿಗೆ ಅವನ ತಂಗಿ ಯಮುನಾ ಕೊಲೆ, ಮತ್ತು 1986ರಲ್ಲಿ ಪದ್ಮಲತಾ ಅವರ ಅಪಹರಣ ನಡೆಸಿ ಅತ್ಯಾಚಾರ ಮತ್ತು ಕ್ರೂರ ಹತ್ಯೆ ಪ್ರಕರಣ, 1979ರಲ್ಲಿ ಟೀಚರ್ ವೇದವಲ್ಲಿ ಅವರ ಮೇಲಿನ ಅತ್ಯಾಚಾರ ಹಾಗೂ ಸುಟ್ಟು ಕೊಲೆ, ಹೀಗೆ ಹಲವು ಪ್ರಕರಣಗಳು ಮುನ್ನೆಲೆಗೆ ಬರುತ್ತೆ. ಸೊ ಧರ್ಮಸ್ಥಳದಲ್ಲಿ ನಿಗೂಢವಾಗಿ ಸಾವನ್ನಪ್ಪಿದವರ ಬಗ್ಗೆ ಚರ್ಚೆಗಳು ಶುರುವಾಗತ್ತೆ. ಆದರೆ ದಿನ ಕಳೆದಂತೆ ಜನರ ಗಮನ ಬೇರೆಡೆ ಸೆಳೆಯೋ ಯತ್ನಗಳು ಆಗಿದ್ದು ಈ ಪ್ರಕರಣಗಳೆಲ್ಲವೂ ಸಹ ಮೂಲೆ ಗುಂಪಾಯಿತು. ಈ ವೇಳೆ ಮುನ್ನೆಲೆಗೆ ಬಂದಿದ್ದು ಹಲವು ಮೃತದೇಹಗಳನ್ನ ಅಕ್ರಮವಾಗಿ ಹೂತಿರೋ ಪ್ರಕರಣ. ತಾನು 1995ರಿಂದ 2014ರವರೆಗೆ ನೂರಾರು ಮಹಿಳೆಯರ, ಹೆಣ್ಣು ಮಕ್ಕಳ, ಪುರುಷರ ಮೃತದೇಹಗಳನ್ನ ರಹಸ್ಯವಾಗಿ ಹೂತಿರೋದಾಗಿ ಒಬ್ಬ ಅನಾಮಧೇಯ ವ್ಯಕ್ತಿಯೊಬ್ಬ ಹೇಳ್ಕೊಳ್ತಾನೆ. ಸೊ ಈ ಒಂದು ಸಾಕ್ಷಿ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಎಲ್ಲ ಅತ್ಯಾಚಾರ, ಕೊಲೆ ಪ್ರಕರಣದಲ್ಲಿ ನ್ಯಾಯ ಸಿಕ್ಕುವ ಕಡೆ ಪಕ್ಷ ತನಿಖೆ ನಡೆಯುವ ಭರವಸೆಯನ್ನು ಮೂಡಿಸುತ್ತೆ. ಈ ಪ್ರಕರಣದ ಸದ್ದು ಹೆಚ್ಚಾಗ್ತಾ ಇದ್ದಂತೆ, ತನಿಖೆಗೆ ಒತ್ತಡ ಅಧಿಕವಾಗ್ತಾ ಇದ್ದಂತೆ ರಾಜ್ಯ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ರಚಿಸಿ ಉತ್ಖನನವನ್ನು ನಡೆಸುತ್ತೆ. ಸೊ ಒಟ್ಟು 100ಕ್ಕೂ ಹೆಚ್ಚು ಮೂಳೆಗಳು ಪತ್ತೆಯಾಗಿತ್ತು. ಈ ನಡುವೆ ಆ ಮೂಳೆಗಳು ಪುರುಷನದ್ದು ಅಲ್ಲ, ಮಹಿಳೆಯರದ್ದು ಅಲ್ಲ, ಇದು ಬುರುಡೆ ಗ್ಯಾಂಗ್ ಅನ್ನೋ ಆರೋಪಗಳು ಸಹ ಸುದ್ದಿಗಳು, ಟ್ರೋಲ್ಗಳು ಹರಿದಾಡಿದ್ವು. ಒಟ್ನಲ್ಲಿ ತನಿಖೆಯ ದಿಕ್ಕೇ ಬದಲಾಯಿತು. ಸೊ ಈ ಸಂದರ್ಭದಲ್ಲಿ ಮತ್ತೆ ಒಗ್ಗಟ್ಟಾಗಿ ನಿರಂತರ ಹೋರಾಟ ಕಟ್ಟಿದ್ದು ಕೊಂದವರು ಯಾರು ತಂಡ. SIT ರಚನೆಯ ಸರ್ಕಾರಿ ಆದೇಶದಂತೆ ಹಿಂದಿನ ಬಗೆಹರಿಯದ ಪ್ರಕರಣಗಳು ಮತ್ತು ಎಲ್ಲ ಅಸಹಜ ಸಾವುಗಳ ಸಮಗ್ರ ತನಿಖೆಯಾಗಿದೆ. SIT ರಚನೆಯ ಕುರಿತ ಸರ್ಕಾರದ ಕಾರ್ಯಕಾರಿ ಆದೇಶದ ಅನ್ವಯ ಕಳೆದ ದಶಕದಲ್ಲಿ ವರದಿಯಾಗಿರುವಂತಹ ಎಲ್ಲ ನಾಪತ್ತೆ, ಹತ್ಯೆ ಅಥವಾ ಅತ್ಯಾಚಾರ ಪ್ರಕರಣಗಳನ್ನು ಸಹ ಬಗೆಹರಿಯದ ಪ್ರಕರಣಗಳನ್ನು SIT ಸಮಗ್ರವಾಗಿ ತನಿಖೆಗೆ ಒಳಪಡಿಸಬೇಕು ಅನ್ನೋ ಕೂಗು ಕೇಳಿಬಂತು. ಇಷ್ಟರಲ್ಲೇ ಸೌಜನ್ಯ ತಾಯಿ ಕುಸುಮಾವತಿಯವರು ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದು 74 ಅಸಹಜ ಸಾವು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಒಂದು ಪ್ರತ್ಯೇಕ FIR ದಾಖಲಿಸಬೇಕು ಮತ್ತು SIT ತನಿಖೆಗೆ ಸೂಚಿಸಬೇಕು ಅಂತ ಮನವಿ ಮಾಡ್ತಾರೆ. ಸೊ ಈ ವಿಚಾರದಲ್ಲಿ ಸದ್ಯ ಸರ್ಕಾರಕ್ಕೆ ಹೈಕೋರ್ಟ್ ನೋಟಿಸ್ ನೀಡಿದೆ. ಇದುವರೆಗೂ ಕೈಗೊಂಡಿರುವಂತಹ ಸಮಗ್ರ ತನಿಖೆಯ ವರದಿ, ಪ್ರಗತಿ ವಿವರಗಳನ್ನು ಕೂಡಲೇ ರಾಜ್ಯ ಮಹಿಳಾ ಆಯೋಗಕ್ಕೆ ಸಲ್ಲಿಸೋಕೆ SIT ಮುಖ್ಯಸ್ಥರಿಗೆ ಸೂಕ್ತ ನಿರ್ದೇಶನ ನೀಡುವಂತೆ ಮಹಿಳಾ ಆಯೋಗ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಕೋರಿದೆ. ಸೊ ಈ ಪ್ರಕರಣದಲ್ಲಿ ಮಹಿಳಾ ಆಯೋಗ ನಿರಂತರವಾಗಿ ಸರ್ಕಾರವನ್ನು ಎಚ್ಚರಿಸ್ತಾ ಇದೆ. ಇದರಿಂದಾಗಿ ಈ ಎಲ್ಲ ಅಸಹಜ ಸಾವಿನ ಬಗ್ಗೆ ಸಮಗ್ರ ತನಿಖೆ ನಡೆಯುವ, ನ್ಯಾಯ ಸಿಗುವ ಭರವಸೆ ಮತ್ತೆ ಪುಟುತ್ತಿದೆ. ಮುಂದಿನ ವಿಚಾರಣೆಯತ್ತ ಚಿತ್ತ ನೆಟ್ಟಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.